ನಾವು ಬ್ಯಾಡ್ಮಿಂಟನ್ ಮುಗಿಸ್ಕೊಂಡು ಎಲ್ಲೋದ್ವಿ ಅಂದ್ರೆ ಕಬ್ಬನ್ ಪಾರ್ಕ್ ಫ್ಲವರ್ ಶೋಗೆ. ಅದಾದ್ಮೇಲೆ ಹೋಗಿದ್ದೆ ವಿ ವಿ ಪುರಂಗೆ. ಸೊ ಏನೆಲ್ಲ ಆಯ್ತು, ಹೇಗೆಲ್ಲ ಆಯ್ತು, ನೀವೇ ನೋಡಿರುವಂತೆ ಬನ್ನಿ.
ನಮಸ್ಕಾರ ಕರ್ನಾಟಕ. ಇವತ್ತೇನಕ್ಕಪ್ಪ vlog ಮಾಡ್ತಾ ಅಂದರೆ, ನಾವು ಬ್ಯಾಡ್ಮಿಂಟನ್ ಎಲ್ಲ ಆಡಿ ಮುಗಿಸ್ಕೊಂಡು ಬಂದಾದ್ಮೇಲೆ ಇವಾಗ ಹೋಗ್ತಾ ಇರೋದು ವಿ ವಿ ಪುರಂಗೆ. ಏನಕ್ಕೆ ಅಂದರೆ ಎಸ್ ಸಿ ಆರ್ ಪ್ರಾಜೆಕ್ಟ್ ಇತ್ತು ಲಾಸ್ಟ್ ಟೈಮ್ ತಲಕಾಡು ಅದೆಲ್ಲ ಹೋಗಿದ್ವಲ್ಲ, ಆ ಥರದ್ದು ಇವಾಗ ಇಲ್ಲಿ ಫುಡ್ ವಾಕ್ ಅಂತ ನಡೆಸ್ತಿದ್ದಾರೆ. ಸೊ ಅದಕ್ಕೆ ವಿ ವಿ ಪುರಂಗೆ ಹೋಗಿ ಕಬ್ಬನ್ ಪಾರ್ಕ್ ಫೋಟೋಸ್ ತೊಗೊಂಡು ಮತ್ತು ತಿಂದಿರೋ ಫೋಟೋಸ್ ತೊಗೊಂಡು ಬಂದು ಸಬ್ಮಿಟ್ ಮಾಡಿ ರಿಪೋರ್ಟ್ ಕೊಡಬೇಕು. ಹೇಗೆಲ್ಲ ಹೋಗ್ತೀವಿ ನೋಡುವಂತೆ ಬನ್ನಿ. ನನಗೆ ಗೊತ್ತು ತುಂಬ ಲ್ಯಾಗ್ ಆಗಿದೆ ವೀಡಿಯೋಸ್ ಅಪ್ಲೋಡ್ ಮಾಡೋದು, ಯಾಕಂದರೆ ನನಗೂ ಟೈಮ್ ಇರಲಿಲ್ಲ, ಏನು ಮಾಡಬೇಕಂತಲೇ ಗೊತ್ತಾಗ್ತಿರ್ಲಿಲ್ಲ. ಅದಕ್ಕೆ ಇವಾಗ ಯಾಗೂ ಕಬ್ಬನ್ ಪಾರ್ಕ್ ಹೋಗ್ತಾ ಇದ್ದೀವಿ, ವಿ ವಿ ಪುರಂಗೆ ಹೋಗ್ತಾ ಇದ್ದೀವಿ. ಸೊ ಅದ್ರದ್ದು ಒಂದು vlog ಹಾಕೋಣ ಅಂತ ತಲೆಗೆ ಬಂತು, ಅದಕ್ಕೆ ಸಡನ್ನಾಗಿ vlog ಮಾಡ್ತಾ ಇದ್ದೀನಿ. ಈಗಷ್ಟೇ ಮೆಟ್ರೋಗೆ ಬಂದ್ವಿ, ಕಬ್ಬನ್ ಪಾರ್ಕ್ ಹೋಗಬೇಕು. ಟೈಮ್ ಬಂದು ಎರಡೂವರೆ ಆಗ್ತಾ ಬರ್ತಾ ಇದೆ, ಎರಡೂವರೆ ಆಗಿದೆ. ನಮ್ಮ ಬಾಯ್ಸ್ ಇಲ್ಲ ಕಾಯ್ತಾ ಇದ್ದಾರೆ ಆಲ್ರೆಡಿ ಬಂದು. ಐಸ್ ಈಗಷ್ಟೇ ಬಂದಿದ್ದೀವಿ ಕಬ್ಬನ್ ಪಾರ್ಕ್ಗೆ. ಒಳ್ಳೆ ಮಲೆನಾಡಾಗಿ ಹೋಗ್ಬಿಟ್ಟಿದೆ, ಚಳಿ ಚಳಿಯಾಗಿ ಚಿಲ್ಲಾಗಿದೆ. ಮೈಸೂರು ಎಕ್ಸಿಬಿಷನ್ ಆಗಿ ಹೋಗಿದೆ ಫುಲ್. ಎಲ್ಲಿ ನೋಡಿದ್ರು ಜನ ಜನ ಜನ, ಯಾಕಂದರೆ ಸಂಡೇ ಆದ್ರಿಂದ ಇರಲೇಬೇಕಲ್ಲ ರಶ್ಶು ಗಿಶ್ಶು ಎಲ್ಲ. ನೋಡಿ ಹೂಗಳ ಹಬ್ಬ. ಸೊ ಫ್ಲವರ್ ಶೋ ಇದೆ, ಬನ್ನಿ ಹೋಗೋಣ. ಇಲ್ಲೇ ಇಟ್ಬಿಟ್ಟಿದ್ದಾರೆ ಸ್ಕ್ಯಾನರು, ಒಳಗೂ ಟಿಕೆಟ್ ಕೊಡ್ತಾರೆ, ಬಟ್ ಆದರೆ ಇಲ್ಲೇ ಇಟ್ಬಿಟ್ಟಿದ್ದಾರೆ ಸುಮ್ಮನೆ ರಶ್ ಆಗಬಾರ್ದು ಅಂತ ಟಿಕೆಟ್ it. ಯಾಕಂದರೆ ನೋಡಿ ಅಲ್ಲಿ ಎಷ್ಟು ಜನ ಇದ್ದಾರೆ, ಅದಕ್ಕೆ ಇಲ್ಲೇ ಕೊಟ್ಬಿಟ್ಟಿದ್ದಾರೆ scanner. So Q R code ಇವಾಗ ಬಿಡ್ತಾ ಇದ್ದಾರೆ. ಅಣ್ಣ ನೈಸ್ ಆ್ಯಕ್ಟಿಂಗ್ ನೋಡಿದ್ದೀವಿ. ಅವರು ಯಾರು ಅವರು ಆ್ಯಕ್ಟರು, ಸಿನಿಮಾಲೆಲ್ಲ ಮಾಡಿದ್ದಾರೆ, ಸಿನಿಮಾದವರು. ಸೊ ಸಿನಿಮಾ ಶೇಡ್ಸ್ ಅಂದರೆ ವಿಲನ್ ಶೇಡ್ಸಲ್ಲಿ ಮಾಡ್ತಾರೆ ಅವರು. ಸೊ ಅದಕ್ಕೆ ಗೊತ್ತಾಗಿದ್ದರಿಂದ ಹಾಯ್ ಅಂದೆ. ಇವಾಗ ನೋಡಿ ಎಂಟ್ರಾಗಿದ್ದೀವಿ ಒಳಗೆ. ಆ ಕಡೆ ಟಿಕೆಟ್ಸ್ ಕೊಡ್ತಾ ಇದ್ದಾರೆ, ಈ ಕಡೆ ಟಿಕೆಟ್ ಆದವರು ಈ ಕಡೆ ಬರ್ತಾ ಇದ್ದೀವಿ.
ಹೀಗಿದ್ದ ಕಬ್ಬನ್ ಪಾರ್ಕ್ ಹೀಗೆ ಹೆಂಗಾಯ್ತು ಸ್ವಲ್ಪ ತಿಳ್ಕೊಂಬರೋಣ ಬನ್ನಿ. ಈ ಪಾರ್ಕ್ ಏಯ್ಟೀನ್ ಸೆವೆಂಟಿಲಿ ಎಸ್ಟಾಬ್ಲಿಷ್ ಆಯಿತು. ಅವಾಗಿದ್ದ ನೇಮು ಮೇಟ್ಸ್ ಪಾರ್ಕ್. ಅದಾದ್ಮೇಲೆ ಕಾಲಕ್ರಮೇಣ ಹೋಗ್ತಾ ಹೋಗ್ತಾ ನೈನ್ಟೀನ್ ಟ್ವೆಂಟಿ ಸೆವೆನ್ ಅಲ್ಲಿ ಶ್ರೀ ಚಾಮರಾಜೇಂದ್ರ ಉದ್ಯಾನವನ ಅಂತ ರೀನೇಮ್ ಆಗುತ್ತೆ. ಬಟ್ ಇವತ್ತಿಗೂ ಇರೋದು ಶ್ರೀ ಚಾಮರಾಜೇಂದ್ರ ಪಾರ್ಕ್ ಅಂತ. ಅದಾದ್ಮೇಲೆ ನಾವು ಕರೆದು ಕರೆದು ಕಬ್ಬನ್ ಪಾರ್ಕ್ ಅಂತ ಆಗಿದೆ. ಇದೇ ಇದರ ಚಿಕ್ಕ ಇತಿಹಾಸ ಅಂತಾನೆ ಹೇಳ್ಬೋದು.
ಗಸಗಸೆ, ರಾಗಿ ಎಲ್ಲ ಪದಾರ್ಥಗಳಿಂದ ಮಾಡಿದ್ದಾರೆ. ಅಲ್ಲಿ ನೋಡಿ ರಾಗಿ ಕಾಣ್ತಾ ಇದೆ, ಬೇಳೆ ಕಾಣ್ತಾ ಇದೆ. ಡಿಫ್ರೆಂಟ್ ಟೈಪ್ ಆಫ್ ಟ್ರೀಸ್ ಚಿಕ್ಕ ಚಿಕ್ಕದು ಬೆಳೆಸಿದ್ದಾರೆ, ಅದನ್ನು ಶೋಕೇಸ್ ಮಾಡಿದ್ದಾರೆ. ಹೀಗೆ ತಿರುಗಿಸಿದ್ರೆ ನಮ್ಮ ದೇಶಕ್ಕೆ ಬೇಕಾದ ರೈತ ಕೂಡ ಸ್ಟ್ಯಾಚು ಇದೆ. ನೋಡಿದ್ರೆ ಗೊಂಬೆಗಳು, ಮರದಿಂದ ಗೊಂಬೆಗಳು ಮಾಡಿದ್ದಾರೆ, ನೋಡ್ಬೋದು.
ಟಿ ವಿ ನೈನ್ ಅವರು ಬಂದಿದ್ದಾರೆ, ಆರ್ ಕನ್ನಡದವರು ಬಂದಿದ್ದಾರೆ, ಇನ್ನೂ ಬರ್ತಾನೆ ಇದ್ದಾರೆ. ಯಾಕಂದರೆ ಅವರು ತೋರಿಸ್ಬೇಕು, ನಾವು ತೋರಿಸ್ಬೇಕು ಅವ್ರವ್ರ ಚಾನಲಲ್ಲಿ. ಒಂದು ಮಾತು ಹೇಳ್ತೀನಿ, ಪೀಸ್ ಎಲ್ಲಿ ಸಿಗುತ್ತೆ, ನೆಮ್ಮದಿ ಎಲ್ಲಿ ಸಿಗುತ್ತೆ? ಈ ಗಿಡ ಮರ, ಈ ನೇಚರ್ ಮತ್ತು ಎಲ್ಲ ಸವಿದಾಗಲ್ವಾ? ಸೊ ಆದಷ್ಟು ಗಿಡ ಮರಗಳನ್ನ ಬೆಳ್ಸೋಕ್ಕೆ ಟ್ರೈ ಮಾಡಿ. ಯಾಕಂದರೆ ಇವಾಗೆಲ್ಲ ನಾಶ ಆಗೋಗ್ತಿದೆ. ಅರ್ಧ ಕಟ್ಟು ಅರ್ಧ ಏನೇನೋ ಮಾಡೋಕೆ ಹೋಗಿದ್ದಾರೆ, ಬಟ್ ಇಲ್ಲೆಲ್ಲೂ ಕಟ್ಟಾಗಿಲ್ಲ ಹೇಳ್ತಾ ಇರೋದು. ಯಾಕಂದರೆ ಎಷ್ಟೊಂದು ಮರಗಳೆಲ್ಲ ಕಟ್ ಮಾಡ್ತಾ ಇದ್ದಾರಲ್ಲ. ಸೊ ಬೇಡ, ಆದಷ್ಟು ನೆಡೋಣ. ಯಾಕಂದರೆ ಮುಂದಿನ ಭವಿಷ್ಯ ಅದೇ ಅಲ್ವಾ. ಗಾಳಿ ಬೆಳಕು ನೋಡಿದಾಗ ಅನಿಸ್ತು, ಅದಕ್ಕೆ ಹೇಳೋಣ ಅಂತ ಮಾಡಿದೆ. ಈಗ ಕಬ್ಬನ್ ಪಾರ್ಕ್ ಆಚೆ ಬಂದು ವೀಡಿಯೋಸ್ ಫೋಟೋಸ್ ಎಲ್ಲ ತಗೊಂಡು ಹೋಗ್ತಾ ಇದ್ದೀವಿ ವಿ ವಿ ಪುರಂ ಕಡೆಗೆ. ಸೊ ಬನ್ನಿ ವಿ ವಿ ಪುರಂ ಕಡೆಗೆ ಪ್ರಯಾಣ ಬೆಳೆಸೋಣ. ಹೆಂಗೆ ಹೋಗ್ತೀವಿ ಅಂದರೆ ವಿ ವಿ ಪುರಂ ಕಡೆ ಹೋಗೋಣ ಬನ್ನಿ.
ಪುರಂ ಕಡೆಗೆ ನಡಿ.
ಗೈಸ್, ಈಗಷ್ಟೇ ಬಂದಿದ್ದೀವಿ ವಿ ವಿ ಪುರಂಗೆ. ನೋಡ್ತಿರ್ಬೋದು ರಶ್ ಇಲ್ಲ, ಯಾಕಂದರೆ ಸ್ಟಾರ್ಟ್ ಆಗೋದೆ ಆರೂವರೆ ಮೇಲೆ. ಅದಕ್ಕೆ ನಾವು ಬೇಗನೆ ಬಂದಿದ್ದೀವಿ. ಹಾಗೆ ಇವಾಗ ನೋಡಿ ಅಲ್ಲಿ ಜನ ಬರ್ತಾ ಇದ್ದಾರೆ, ನೋಡ್ತಿರ್ಬೋದು. ಇವಾಗ ನಾವು ಟ್ರೈ ಮಾಡ್ತಾ ಇರೋದು ಫಸ್ಟು ದಾಗಿ ಪಾನಿಪುರಿ. ಎಲ್ಲೇ ಹೋದರೂ ಪಾನಿಪುರಿ ಇರಲೇಬೇಕು, ಅದು different types of pani. First ಅದನ್ನ ಟ್ರೈ ಮಾಡಿಬಿಟ್ಟು ಆಮೇಲೆ ಮುಂದಕ್ಕೆ ಹೋಗಬೇಕು. ಆಮೇಲೆ ಅವರೇ ಬೇಳೆ ದೋಸೆ ಮೇಯ್ನು, ಅದಾದಮೇಲೆ ಮೊಸರು ಕೊಡ್ಬೇಳೆ. ಸೊ ಆ ಥರದ್ದೆಲ್ಲ ತಿನ್ಕೊಂಡು ಬರ್ತೀವಿ.
ಪಾನಿಪುರಿ ಆದಮೇಲೆ ನೆಕ್ಸ್ಟ್ ಹೋಗಿದ್ದೆ ನಾವು ಅವರೇ ಬೇಳೆ ದೋಸೆ ತಿನ್ನೋಕ್ಕೆ.
ಇನ್ಸ್ಟಾಗ್ರಾಮು ಯೂಟ್ಯೂಬ್ ಇಲ್ಲ ಫುಲ್ ಫೇಮಸ್ಸು. ನಮಸ್ಕಾರ, ನಿಮ್ದೊಂದು ಸ್ಲೋಗನ್ನು.
ಸ್ಲೋಗನ್ ಬರ್ಲಿ ಬಾಮದ, ಸ್ಲೋಗನ್ ಬರ್ಲಿ. ಹಾ ಸರಳಿ ಏನ್ ಬೇಕು ಹೇಳಿ ಬನ್ನಿ.
ಹಾಂ,
ಬಿಡದೆ ತಟ್ಟೆ ಇಡ್ಲಿ, ಚಿಕ್ಕ ಇಡ್ಲಿ, ಪಡ್ಡು, ಪಾವ್ ಭಾಜಿ, ವಡಾಪಾವ್, ದಬೇಲಿ, ಲೆಮನ್ ರೈಸ್, ಮೊಸರು ಬಿರಿಯಾನಿ, ತವಾ ಪಲಾವ್, ಅವರೆಕಾಳು, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಕಾಯ ಬಟ್ಟು, ಬೇಳೆ ಬಟ್ಟು, ಕೋವ ಬಟ್ಟು, ಮಸಾಲೆ ದೋಸೆ, ಮೈಸೂರು ದೋಸೆ, ಭಾತ್ ದೋಸೆ, ಪುಡಿ ದೋಸೆ, ಚೀಸ್ ದೋಸೆ, ಪನ್ನೀರ್ ದೋಸೆ, ಓಪನ್ ದೋಸೆ, ಚಟ್ನಿ roast, paper dosa, onion dosa, Magadi ಅವರೇ ಬೇಳೆ, ಅವರೇ ಬೇಳೆ ದೋಸೆ.
ಬೇಳೆ ದೋಸೆ ಆಯಿತು. ಇವಾಗ ಚಿತ್ರಾನ್ನ ಮತ್ತು ಪಲಾವ್ ಮತ್ತು ಮೊಸರು ಬಜ್ಜಿ ತಿನ್ನೋಕ್ಕೆ ಎಲ್ಲ ರೆಡಿಯಾಗಿದ್ದೀವಿ. ಈಗ ಮೊಸರು ಕೊಡ್ಬೇಳೆ ತಿನ್ನಕ್ಕೆ ಬಂದ್ವಿ. ಸೊ ಇದೇ ಮೇಯ್ನು ವಿ ವಿ ಪುರಂ ಅಂದರೆ ಮೊಸರು ಕೊಡ್ಬೇಳೆ, ಅವರೇ ಬೇಳೆ ದೋಸೆ. ಸೊ ಹ್ಞೂ ಚೆನ್ನಾಗಿದ್ಯಾ? ಈಗಷ್ಟೇ ಮೊಸರು ಕೊಡ್ಬೇಳೆ ಆಯಿತು. ಸೊ ಅದು ಬಿಸಿ ಬಿಸಿಯಾಗಿ ಸಖತ್ತಾಗಿತ್ತು. ಅದು ಹಿಂಗಂದ್ರೆ ಖಾಲಿಯಾಗಿ ಹೋಗುತ್ತೆ. ಇವಾಗ ರುಮಾಲ್ ರೊಟ್ಟಿ ತಿನ್ನಕ್ಕೆ ಬಂದಿದ್ದೀವಿ. ಸೊ ಅದು ನೋಡಿ.
ಒಂದೇ. ಇಟ್ಕೊಳ. ಬ್ಯಾಟಿಂಗ್ ಸ್ಟಾರ್ಟ್ ಮಾಡ್ತಾರೆ ಇವಾಗ.
ತಿಂದೆಲ್ಲ ಆದ್ಮೇಲೆ ವಿ ವಿ ಪುರಂಗೆ ಜನ ಎಲ್ಲ ಬರಕ್ ಸ್ಟಾರ್ಟ್ ಆದ್ರು. ನಾವು ಅಲ್ಲಿಂದ ಎಕ್ಸಿಟ್ ಆದ್ವಿ. ಇದಾಗಿದ್ದು ನನ್ನ ಚಿಕ್ಕ vlog. ಇಷ್ಟ ಆಗಿದೆ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ. ಸೊ ಇನ್ನು ಮುಂದೆ ಕಂಟೆಂಟ್ಸ್ಗಳಲ್ಲಿ ಚೆನ್ನಾಗಿ ತರ್ತೀನಿ ಅಂತ ಹೇಳ್ತಾ ಈ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ.